Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಬಹುಪದೋಕ್ತಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರ ನಾಲ್ಕನೇ ಲೆಕ್ಕವನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಪ್ರಶ್ನೆ ನಂಬರ್ ಐದರಲ್ಲಿರುವ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಐದು, ಅಪವರ್ತಿಸಿ. ಮೊದಲನೇ ಪ್ರಶ್ನೆ x cube minus two x square minus x plus two. ಈಗ ನಾವು ಈ ಬಹುಪದೋಕ್ತಿಯನ್ನು ಅಪವರ್ತಿಸಬೇಕು. ಇಲ್ಲಿ ನಾವು ಈ ಬಹುಪದೋಕ್ತಿಯನ್ನ ಅಪವರ್ತಿಸಬೇಕಾದರೆ ಇಲ್ಲಿ ನೀವು ನಾಲ್ಕು ಸಂಖ್ಯೆಗಳನ್ನು ನೋಡಬಹುದು. ಇಲ್ಲಿ ಈ ಬಹುಪದೋಕ್ತಿಯು ಕೂಡ a x square plus b x plus c ಈ ರೂಪದಲ್ಲಿದೆ. ಇಲ್ಲಿ ಎ ಎಕ್ಸ್ ಸ್ಕ್ವೇರ್ ಜಾಗದಲ್ಲಿ ಎಕ್ಸ್ ಕ್ಯೂಬ್ ಇದೆ. ಬಿ ಎಕ್ಸ್ ಈ ರೂಪದಲ್ಲಿ ನಾವು ಟೂ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಅನ್ನ ನೋಡಬಹುದು. ಪ್ಲಸ್ ಟೂ ಇರುವುದು ಇಲ್ಲಿ ಸಿ ಜಾಗದಲ್ಲಿದೆ. ಇದು ಒಂದು ಸ್ಥಿರಾಂಕ. ಆದ್ದರಿಂದ ಈಗ ನಾವು ಮೊದಲನೆಯದಾಗಿ ಸ್ಥಿರ ಸಂಖ್ಯೆಯ ಎಲ್ಲ ಅಪವರ್ತನಗಳನ್ನು ಪರೀಕ್ಷಿಸಬೇಕಾಗುತ್ತದೆ. ಇಲ್ಲಿ ಮೊದಲನೇ ಹಂತ ನೋಡೋಣ. ನಾವು ಸ್ಥಿರ ಸಂಖ್ಯೆ ಎರಡರ ಸಾಧ್ಯವಿರುವ ಎಲ್ಲ ಅಪವರ್ತನಗಳನ್ನು ಪರೀಕ್ಷಿಸಬೇಕಾಗುತ್ತದೆ. ಈಗ ನಾವು ಸ್ಥಿರ ಸಂಖ್ಯೆಯ ಅಪವರ್ತನಗಳನ್ನು ನೋಡಬೇಕು. ಎರಡರ ಅಪವರ್ತನಗಳು ಎರಡು ಒಂದು ಮತ್ತು ಎರಡರ ಮಗ್ಗಿಗಳಲ್ಲಿ ಬರುತ್ತದೆ. ಆದ್ದರಿಂದ ನಾವು ಒಂದು ಮತ್ತು ಎರಡು ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಪ್ಲಸ್ ಆರ್ ಮೈನಸ್ ಒಂದು ಮತ್ತು ಪ್ಲಸ್ ಆರ್ ಮೈನಸ್ ಎರಡು, ಅಂದರೆ ಇಲ್ಲಿ ಒಂದು ಪ್ಲಸ್ ಕೂಡ ಆಗಿರಬಹುದು, ಮೈನಸ್ ಕೂಡ ಆಗಿರಬಹುದು. ಇಲ್ಲಿ ಎರಡು ಕೂಡ ಪ್ಲಸ್ ಆಗಿರಬಹುದು, ಇಲ್ಲವೇ ಮೈನಸ್ ಆಗಿರಬಹುದು. ಈಗ ನಾವು ಮೊದಲನೆಯದಾಗಿ ಎಕ್ಸ್ನ ಬೆಲೆಯನ್ನು ಪ್ಲಸ್ ಒಂದು ಎಂದು ತೆಗೆದುಕೊಳ್ಳೋಣ. ಎಕ್ಸ್ ಈಕ್ವಲ್ಸ್ ಟು ಒಂದು ಎಂದು ಆದೇಶಿಸಿದಾಗ ಇಲ್ಲಿ ನಾವು ಈಗ ಈ ಬಹುಪದೋಕ್ತಿಯಲ್ಲಿ ಒಂದು ಎಂದು ಎಕ್ಸ್ನ ಬೆಲೆಯನ್ನು ಆದೇಶಿಸೋಣ. P of x equals to ಇಲ್ಲಿ ಈ ಬಹುಪದೋಕ್ತಿಯಾಗಿದೆ. ಎಕ್ಸ್ನ ಜಾಗದಲ್ಲಿ ನಾವು ಒಂದನ್ನು ಇರಿಸೋಣ. ಆದ್ದರಿಂದ ಪಿ ಆಫ್ ಒಂದು ಈಕ್ವಲ್ಸ್ ಟು ಎಕ್ಸ್ ಇರುವ ಜಾಗದಲ್ಲಿ ನಾವು ಒಂದನ್ನು ಅಳವಡಿಸಬೇಕು. ಎಕ್ಸ್ ಕ್ಯೂಬ್ ಇದೆ, ಒಂದರ ಕ್ಯೂಬ್ ಮೈನಸ್ ಎರಡು, ಇಲ್ಲಿ ಎಕ್ಸ್ ಸ್ಕ್ವೇರ್ ಜಾಗದಲ್ಲಿ ಒಂದರ ಸ್ಕ್ವೇರ್ ಮೈನಸ್ ಎಕ್ಸ್ ಇದೆ ಒಂದು ಪ್ಲಸ್ ಎರಡು ಹಾಗೆ ಇರಲಿ. ಇಲ್ಲಿ ಒಂದರ ಕ್ಯೂಬ್ ಎಂದರೆ ಒಂದು ಒಂದ್ಲೆ ಒಂದು, ಒಂದೊಂದ್ಲೆ ಒಂದು ಬಂದಿದೆ, ಮೈನಸ್ ಎರಡು, ಒಂದರ ಸ್ಕ್ವೇರ್ ಎಂದರೆ ಒಂದು ಒಂದ್ಲೆ ಒಂದು. ಇಲ್ಲಿ ಎರಡು ಗುಣಿಸು ಒಂದು ಎಂದರೆ ಎರಡು ಮೈನಸ್ ಎರಡು, ಇಲ್ಲಿ ಮೈನಸ್ ಗುಣಿಸು ಒಂದು ಇದೆ, ಮೈನಸ್ ಒಂದು ಪ್ಲಸ್ ಎರಡು ಹಾಗೆ ಇರಲಿ. ಇಲ್ಲಿ ನೀವು ನೋಡಬಹುದು ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗಿದೆ. ಇಲ್ಲಿ ಮೈನಸ್ ಎರಡು ಪ್ಲಸ್ ಎರಡು ಕೂಡ ಕ್ಯಾನ್ಸಲ್ ಆಗಿದೆ. ಆದ್ದರಿಂದ ಇಲ್ಲಿ ಉಳಿದಿರುವ ಉತ್ತರ ಸೊನ್ನೆ. ಈಗ ನಾವು ಪಿ ಆಫ್ ಒಂದು ಸೊನ್ನೆ ಬಂದಿದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಒಂದು ಎಂದು ತೆಗೆದುಕೊಂಡಿರುವುದು ಅಪವರ್ತನವೆಂದು ನಾವು ಪರಿಗಣಿಸಬೇಕು. ಆದ್ದರಿಂದ ಇಲ್ಲಿ ನೀವು ನೋಡಬಹುದು ಎಕ್ಸ್ ಈಕ್ವಲ್ಸ್ ಟು ಒಂದು ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿಗ ಎಕ್ಸ್ ಈಕ್ವಲ್ಸ್ ಟು ಒಂದು ಆದರೆ ನಾವು ಇಲ್ಲಿ ಅಪವರ್ತನವನ್ನು ಹುಡುಕಬೇಕು. ಎಕ್ಸ್ ಈಕ್ವಲ್ಸ್ ಟು ಒಂದು, ಇದನ್ನು ನಾವು ಇಲ್ಲಿ ಒಂದನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಪ್ಲಸ್ ಒಂದು ಇರುವುದು ಮೈನಸ್ ಒಂದು ಆಗುತ್ತದೆ. ಮೈನಸ್ ಒಂದು ಆದಾಗ ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಇಲ್ಲಿ ಯಾವುದೇ ಸಂಖ್ಯೆ ಉಳಿಯುವುದಿಲ್ಲ, ಆದ್ದರಿಂದ ಸೊನ್ನೆ ಎಂದು ತೆಗೆದುಕೊಳ್ಳಬಹುದು.
ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ಒಂದು ಎಂದರೆ ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಎಂದು ಆಗುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಮೈನಸ್ ಒಂದು ಈ ಬಹುಪದೋಕ್ತಿಯ ಅಪವರ್ತನವಾಗಿದೆ ಎಂದು ನಾವು ಬರೆದುಕೊಳ್ಳಬೇಕು. ಇದು ಮೊದಲನೇ ಹಂತ. ಎರಡನೇ ಹಂತದಲ್ಲಿ ನಾವು ಈಗ ಈ ಅಪವರ್ತನದಿಂದ ಬಹುಪದೋಕ್ತಿಯನ್ನು ಗುಣಿಸಬೇಕಾಗುತ್ತದೆ. ಈಗ ಇಲ್ಲಿ P of x equals to ಬಹುಪದೋಕ್ತಿ x cube minus two x square minus x plus two ಇದನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿದಾಗ ಅಪವರ್ತನದಿಂದ ಬಹುಪದೋಕ್ತಿಯನ್ನು ಭಾಗಿಸೋಣ. ಎಕ್ಸ್ ಮೈನಸ್ ಒಂದು ಮತ್ತು ಇಲ್ಲಿ ಪ್ರಶ್ನೆಯನ್ನು ಬರೆದಿದ್ದೇವೆ. ಈಗ ಭಾಗಾಕಾರ ನೋಡೋಣ. ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಎಕ್ಸ್ ಮೈನಸ್ ಒಂದು, ಇಲ್ಲಿ ಎಕ್ಸ್ ಮತ್ತು ಎಕ್ಸ್ ಕ್ಯೂಬ್. ಇಲ್ಲಿ ಎಕ್ಸ್ ಅನ್ನು ನಾವು ಎಕ್ಸ್ ಸ್ಕ್ವೇರ್ ಇಂದ ಗುಣಿಸಿದಾಗ ಎಕ್ಸ್ ಕ್ಯೂಬ್ ಬರುತ್ತದೆ. ಆದ್ದರಿಂದ ಎಕ್ಸ್ ಅನ್ನು ಎಕ್ಸ್ ಸ್ಕ್ವೇರ್ದಿಂದ ಗುಣಿಸಿದ್ದೇವೆ. ಎಕ್ಸ್ ಕ್ಯೂಬ್ ಮೈನಸ್ ಇಲ್ಲಿ ಒಂದು ಇದೆ, ಒಂದನ್ನು ನಾವು ಎಕ್ಸ್ ಸ್ಕ್ವೇರ್ದಿಂದ ಗುಣಿಸಿದಾಗ ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಆದ್ದರಿಂದ ಎಕ್ಸ್ ಸ್ಕ್ವೇರ್ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ನಾವು ಕೆಳಗಿನ ಸಂಖ್ಯೆಗಳಲ್ಲಿ ಚಿಹ್ನೆಗಳನ್ನು ಬದಲಾಯಿಸಬೇಕು. ಮೈನಸ್ ಚಿಹ್ನೆ ಪ್ಲಸ್ ಆಗಿದೆ, ಪ್ಲಸ್ ಚಿಹ್ನೆ ಮೈನಸ್ ಆಗಿದೆ. ಇಲ್ಲಿ ಈಗ ಎರಡು ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ಸ್ಕ್ವೇರನ್ನು ಕಳೆದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಉಳಿಯಿತು. ಇಲ್ಲಿ ಎಕ್ಸ್ ಕ್ಯೂಬಲ್ಲಿ ಎಕ್ಸ್ ಕ್ಯೂಬನ್ನು ಕಳೆದಾಗ ಸೊನ್ನೆ ಬಂದಿದೆ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಆಗಿದೆ, ಇಲ್ಲಿ ಮೈನಸ್ ಮತ್ತು ಪ್ಲಸ್ ಆಗಿದೆ. ಆದ್ದರಿಂದ ಮೈನಸ್ ಎರಡು ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ಸ್ಕ್ವೇರನ್ನು ಕಳೆದಾಗ ಒಂದು ಮೈನಸ್ ಎಕ್ಸ್ ಸ್ಕ್ವೇರ್ ಉಳಿಯಿತು. ಈಗ ಮುಂದಿನ ಸಂಖ್ಯೆ ಮೈನಸ್ ಎಕ್ಸನ್ನು ಕೆಳಗಿಳಿಸೋಣ. ಈಗ ನಾವು ಈ ಸಂಖ್ಯೆಯನ್ನು ಗಮನಿಸಬೇಕು. ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸನ್ನು ನಾವು ಒಂದು ಎಕ್ಸ್ನಿಂದ ಗುಣಿಸಿದಾಗ ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಆದ್ದರಿಂದ ನಾವು ಭಾಗಲಬ್ಧದಲ್ಲಿ ಮೈನಸ್ ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಎಕ್ಸ್ ಗುಣಿಸು ಎಕ್ಸ್, ಇಲ್ಲಿ ಮೈನಸ್ ಇದೆ, ಆದ್ದರಿಂದ ಮೈನಸ್ ಎಕ್ಸ್ ಇಂದ ನಾವು ಗುಣಿಸಿದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಇಲ್ಲಿ ಈಗ ಮೈನಸ್ ಒಂದರಿಂದಲೂ ಕೂಡ ನಾವು ಎಕ್ಸ್ ಅನ್ನು ಗುಣಿಸಬೇಕು. ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಎಕ್ಸ್ ಗುಣಿಸು ಒಂದ್ಲೆ ಪ್ಲಸ್ ಎಕ್ಸ್ ಆಗಿದೆ. ಇಲ್ಲೂ ಕೂಡ ನಾವು ಚಿಹ್ನೆಯನ್ನು ಬದಲಾಯಿಸೋಣ. ಪ್ಲಸ್ ಇರುವಲ್ಲಿ ಮೈನಸ್, ಮೈನಸ್ ಇರುವಲ್ಲಿ ಪ್ಲಸ್ ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಮೈನಸ್ ಎಕ್ಸ್ ಮತ್ತು ಮೈನಸ್ ಎಕ್ಸ್ ಆಯಿತು. Minus x plus minus x minus two x ಆಗಿದೆ, ಕೂಡಿಸಿದ್ದೇವೆ. ಇಲ್ಲಿ ಈ ಒಂದು ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ಕಳೆದು ಸೊನ್ನೆ ಬಂದಿದೆ. ಮುಂದಿನ ಸಂಖ್ಯೆ ಪ್ಲಸ್ ಎರಡನ್ನು ಕೆಳಗಿಳಿಸೋಣ. ಈಗ ನಾವು ಎಕ್ಸ್ನಿಂದ ಟೂ ಎಕ್ಸ್ ಮಾಡುವುದನ್ನು ನೋಡಬೇಕು. ಮೈನಸ್ ಟೂ ಎಕ್ಸ್ ಆಗಬೇಕಾದರೆ ಇಲ್ಲಿ ನಾವು ಎಕ್ಸ್ ಅನ್ನು ಮೈನಸ್ ಟೂದಿಂದ ಗುಣಿಸಬೇಕು. ಎಕ್ಸ್ ಅನ್ನು ಮೈನಸ್ ಟೂದಿಂದ ಗುಣಿಸಿದಾಗ ಮೈನಸ್ ಟೂ ಎಕ್ಸ್ ಬರುತ್ತದೆ. ಆದ್ದರಿಂದ ಎಕ್ಸ್ ಅನ್ನು ಮೈನಸ್ ಟೂದಿಂದ ಗುಣಿಸಿದ್ದೇವೆ, ಮೈನಸ್ ಟೂ ಎಕ್ಸ್ ಬಂದಿದೆ. ಈಗ ನಾವು ಮೈನಸ್ ಒಂದನ್ನು ಕೂಡ ಮೈನಸ್ ಎರಡರಿಂದಲೇ ಗುಣಿಸಬೇಕು. ಮೈನಸ್ ಒಂದು ಗುಣಿಸು ಎರಡು, ಎರಡು ಒಂದ್ಲೆ ಎರಡು, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಇಲ್ಲಿ ಈಗ ನಾವು ಚಿಹ್ನೆಗಳನ್ನು ಬದಲಾಯಿಸೋಣ. ಎರಡರಲ್ಲಿ ಎರಡನ್ನು ಕಳೆದಾಗ ಸೊನ್ನೆ, ಎರಡು ಎಕ್ಸ್ ಅಲ್ಲಿ ಎರಡು ಎಕ್ಸ್ ಕಳೆದಾಗ ಕೂಡ ಸೊನ್ನೆ ಬಂದಿದೆ.
ಈಗ ನಾವು ಭಾಗಲಬ್ಧವನ್ನಾಗಿ x square minus x minus two ಅನ್ನು ಪಡೆದಿದ್ದೇವೆ. ಈಗ ನಾವು P of x equals to ಅಪವರ್ತನಗಳನ್ನು ಬರೆಯೋಣ. ಅಪವರ್ತನ ನಾವು ಮೊದಲನೇ ಅಪವರ್ತನವಾಗಿ ಎಕ್ಸ್ ಮೈನಸ್ ಒಂದನ್ನು ಪಡೆದಿದ್ದೇವೆ. ಎರಡನೇ ಅಪವರ್ತನವಾಗಿ ನಾವು ಭಾಗಲಬ್ಧವನ್ನು ತೆಗೆದುಕೊಳ್ಳಬೇಕು. X square minus x minus two ಆಗಿದೆ. ಈಗ ಇಲ್ಲಿ ನಾವು ಈ ಭಾಗಲಬ್ಧದ ಅಪವರ್ತನಗಳನ್ನು ಕಂಡುಹಿಡಿಯಬೇಕಾಗಿದೆ. ನಾವು ಪ್ರಶ್ನೆ ನಂಬರ್ ನಾಲ್ಕರಲ್ಲಿ ಮಾಡಿದಂತೆ ಇಲ್ಲಿ ಈ ಬಹುಪದೋಕ್ತಿಯ ಅಪವರ್ತನವನ್ನು ಕಂಡುಹಿಡಿಯಬೇಕು. X square minus x minus two ಇಲ್ಲಿ ಎರಡು ಒಂದಲೇ ಎರಡು ಆಗುತ್ತದೆ. ಗುಣಿಸಿದಾಗ ಎರಡು, ಕೂಡಿಸಿದಾಗ ಮೈನಸ್ ಒಂದು ಬರಬೇಕು, ಮೈನಸ್ ಎಕ್ಸ್ ಇದೆ. ಆ ರೀತಿಯಾಗಿ ನಾವು ಎರಡು ಪದಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮೈನಸ್ ಎಕ್ಸ್ ಇರುವ ಜಾಗದಲ್ಲಿ ನಾವು ಇಲ್ಲಿ ಎರಡು ಅಂದರೆ ಎರಡು, ಆದ್ದರಿಂದ ಮೈನಸ್ ಎರಡು ಮತ್ತು ಒಂದನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎರಡು ಎಕ್ಸ್ನಲ್ಲಿ ಒಂದು ಎಕ್ಸ್ ಕಳೆದಾಗ ಮೈನಸ್ ಎಕ್ಸ್ ಉಳಿಯುತ್ತದೆ. ಆದ್ದರಿಂದ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮೈನಸ್ ಟು. ಈಗ ನಾವು ಎರಡೆರಡು ಪದಗಳನ್ನು ವಿಭಾಗಿಸೋಣ. ಈ ಎರಡು ಪದಗಳಿಂದ ನಾವು ಎಕ್ಸ್ ಅನ್ನು ಹೊರತೆಗೆದಿದ್ದೇವೆ. ಗುಣಿಸು, ಇಲ್ಲಿ ಒಂದು ಎಕ್ಸ್ ಅನ್ನು ಹೊರತೆಗೆದಾಗ ಇನ್ನೊಂದು ಎಕ್ಸ್ ಉಳಿದಿದೆ, ಎಕ್ಸ್ ಮೈನಸ್ ಇಲ್ಲಿ ಎರಡು ಉಳಿದಿದೆ, ಒಂದು ಎಕ್ಸ್ ಇಲ್ಲೇ ಇದೆ, ಪ್ಲಸ್ ಒಂದು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಬೇರೆ ಯಾವುದೇ ಕಾಮನ್ ಪದಗಳಿಲ್ಲ. ಈಗ ಒಂದು ಗುಣಿಸು ಎಕ್ಸ್ ಒಂದು ಎಕ್ಸ್, ಒಂದು ಗುಣಿಸು ಇಲ್ಲಿ ಒಂದನ್ನು ಎರಡರಿಂದ ಗುಣಿಸಿದಾಗ ಎರಡು, ಆದ್ದರಿಂದ ಚಿಹ್ನೆ ಮೈನಸ್ ಹಾಗೆ ಇರಲಿ, ಎಕ್ಸ್ ಮೈನಸ್ ಎರಡು ಬಂದಿದೆ. ಎಕ್ಸ್ ಮೈನಸ್ ಎರಡು, ಎಕ್ಸ್ ಮೈನಸ್ ಎರಡು, ಈ ಎರಡು ಎಕ್ಸ್ ಮೈನಸ್ ಎರಡರಿಂದ ಒಂದು ಎಕ್ಸ್ ಮೈನಸ್ ಎರಡು ಮತ್ತು ಉಳಿದಿರುವ ಪದಗಳು ಎಕ್ಸ್ ಪ್ಲಸ್ ಒಂದು ಆಗಿದೆ. ಎಕ್ಸ್ ಪ್ಲಸ್ ಒಂದನ್ನು ಬರೆದಿದ್ದೇವೆ. ಆದ್ದರಿಂದ ಈಗ ನಾವು ಇಲ್ಲಿ P of x equals to ಒಂದು ಅಪವರ್ತನ, ಇಲ್ಲಿ ಈ ಪದದ ಅಪವರ್ತನವನ್ನು ಕೂಡ ನಾವು ಈಗ ಕಂಡುಹಿಡಿದಿದ್ದೇವೆ. ಇಲ್ಲಿ ಈ ಬಹುಪದೋಕ್ತಿಯ ಜಾಗದಲ್ಲಿ ನಾವು ಈ ಅಪವರ್ತನಗಳನ್ನು ಬರೆಯಬೇಕು. ಆದ್ದರಿಂದ P of x equals to x cube minus two x square minus x plus ಟೂನ ಅಪವರ್ತನಗಳು. ಇಲ್ಲಿ ಈಗ ನಾವು ಮೂರು ಅಪವರ್ತನಗಳನ್ನು ಬರೆಯೋಣ. ಮೊದಲನೆಯದಾಗಿ ಎಕ್ಸ್ ಮೈನಸ್ ಒಂದು, ಈ ಬಹುಪದೋಕ್ತಿಯ ಅಪವರ್ತನಗಳು ಎಕ್ಸ್ ಮೈನಸ್ ಟು ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿದೆ. ಇಲ್ಲಿ ಅಪವರ್ತನಗಳು ಎಕ್ಸ್ ಮೈನಸ್ ಒಂದು, ಎಕ್ಸ್ ಮೈನಸ್ ಎರಡು ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿದೆ. ಪ್ರಶ್ನೆ ನಂಬರ್ ಎರಡು, x cube minus three x square minus ಒಂಬತ್ತು ಎಕ್ಸ್ ಮೈನಸ್ ಐದು. ಈಗ ನಾವು ಇಲ್ಲಿ ಮೈನಸ್ ಐದರ, ಇಲ್ಲಿ ಸ್ಥಿರ ಸಂಖ್ಯೆ ಐದು, ಆದ್ದರಿಂದ ಮೈನಸ್ ಐದರ ಅಪವರ್ತನಗಳನ್ನು ನೋಡೋಣ. ನಾವು ಸ್ಥಿರ ಸಂಖ್ಯೆ ಐದರ ಸಾಧ್ಯವಿರುವ ಎಲ್ಲ ಅಪವರ್ತನಗಳನ್ನು ಪರೀಕ್ಷಿಸಬೇಕಾಗುತ್ತದೆ. ಮೈನಸ್ ಐದರ ಅಪವರ್ತನಗಳು ಇಲ್ಲಿ ಒಂದು ಮತ್ತು ಐದು ಆಗಿದೆ. ಬೇರೆ ಯಾವುದೇ ಮಗ್ಗಿಯಲ್ಲಿ ಐದು ಬರುವುದಿಲ್ಲ. ಪ್ಲಸ್ ಆರ್ ಮೈನಸ್ ಒಂದು, ಪ್ಲಸ್ ಆರ್ ಮೈನಸ್ ಐದು. ಈಗ ನಾವು ಇಲ್ಲಿ ಮೊದಲನೆಯದಾಗಿ ಮೈನಸ್ ಐದು ಇರುವುದರಿಂದ ಎಕ್ಸ್ನ ಬೆಲೆಯನ್ನು ಮೈನಸ್ ಒಂದು ಎಂದೇ ತೆಗೆದುಕೊಳ್ಳೋಣ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು ಎಂದು ಆದೇಶಿಸೋಣ. ಇಲ್ಲಿ ಈಗ ಮೈನಸ್ ಒಂದನ್ನು ಎಕ್ಸ್ ಜಾಗದಲ್ಲಿರಿಸಿದಾಗ ಪಿ ಆಫ್ ಮೈನಸ್ ಒಂದು ಆಗಿದೆ. ಈಕ್ವಲ್ಸ್ ಟು ಎಕ್ಸ್ ಕ್ಯೂಬ್ ಇರುವ ಜಾಗದಲ್ಲಿ ಮೈನಸ್ ಒಂದರ ಕ್ಯೂಬ್ ಮೈನಸ್ ಮೂರು ಹಾಗೆ ಇರಲಿ, ಎಕ್ಸ್ ಸ್ಕ್ವೇರ್ನ ಜಾಗದಲ್ಲಿ ಮೈನಸ್ ಒಂದರ ಸ್ಕ್ವೇರ್ ಮೈನಸ್ ಒಂಬತ್ತು, ಎಕ್ಸ್ನ ಜಾಗದಲ್ಲಿ ಮೈನಸ್ ಒಂದು ಮೈನಸ್ ಐದು. ಈಗ ಇಲ್ಲಿ ಒಂದೊಂದ್ಲೆ ಒಂದು, ಒಂದೊಂದ್ಲೆ ಒಂದು, ಇಲ್ಲಿ ಚಿಹ್ನೆ ಮೈನಸ್ ಅನ್ನು ನಾವು ಗುಣಿಸಿದಾಗ minus into minus plus, plus into minus ಪುನಃ ಮೈನಸ್ ಒಂದು ಬಂದಿದೆ. ಈಗ ಇಲ್ಲಿ ಒಂದು ಒಂದ್ಲೆ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ, ಪ್ಲಸ್ ಒಂದು ಇದೆ. ಆದ್ದರಿಂದ ಇಲ್ಲಿ ಮೂರು ಒಂದ್ಲೆ ಮೂರು, ಚಿಹ್ನೆ ಮೈನಸ್ ಹಾಗೆ ಇರಲಿ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ಒಂಬತ್ತು ಒಂದ್ಲೆ ಒಂಬತ್ತು, ಮೈನಸ್ ಐದು. ಈಗ ಇಲ್ಲಿ ಪ್ಲಸ್ ಒಂಬತ್ತು, ಇಲ್ಲಿ ಮೈನಸ್ ಐದು ಮೈನಸ್ ಮೂರು ಮೈನಸ್ ಎಂಟು ಆಗಿದೆ. ಮೈನಸ್ ಎಂಟಕ್ಕೆ ಮೈನಸ್ ಒಂದನ್ನು ಕೂಡಿಸಿದಾಗ ಮೈನಸ್ ಒಂಬತ್ತು, ಮೈನಸ್ ಒಂಬತ್ತು ಪ್ಲಸ್ ಒಂಬತ್ತು ಕ್ಯಾನ್ಸಲ್ ಆಗಿದೆ. ಆದ್ದರಿಂದ ಇಲ್ಲಿ ಸೊನ್ನೆ. ಈಗ ಎಕ್ಸ್ನ ಬೆಲೆಯನ್ನು ನಾವು ನೋಡಿದಾಗ ಎಕ್ಸ್ನ ಬೆಲೆಯನ್ನು ಮೈನಸ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಈಗ ಇದರಿಂದ ನಾವು ಒಂದು ಅಪವರ್ತನವನ್ನು ತೆಗೆಯಬೇಕು. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು ಇರುವುದು, ಇಲ್ಲಿ ಮೈನಸ್ ಒಂದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಪ್ಲಸ್ ಒಂದು ಆಗುತ್ತದೆ. ಇಲ್ಲಿ ಬರೆದಿದ್ದೇವೆ ಎಕ್ಸ್ ಪ್ಲಸ್ ಒಂದು, ಇಲ್ಲಿ ಯಾವುದೇ ಸಂಖ್ಯೆ ಉಳಿಯುವುದಿಲ್ಲ, ಆದ್ದರಿಂದ ಸೊನ್ನೆ ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ಈಗ ಎಕ್ಸ್ ಪ್ಲಸ್ ಒಂದನ್ನು ನಾವು ಅಪವರ್ತನವೆಂದು ತೆಗೆದುಕೊಳ್ಳೋಣ. ಎಕ್ಸ್ ಪ್ಲಸ್ ಒಂದು ಅಪವರ್ತನವಾಗಿದೆ. ಈಗ ನಾವು ಈ ಅಪವರ್ತನದಿಂದ ಬಹುಪದೋಕ್ತಿಯನ್ನ ಭಾಗಿಸಬೇಕು. P of x equals to x cube minus three x square minus ಒಂಬತ್ತು ಎಕ್ಸ್ ಮೈನಸ್ ಐದನ್ನು ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿದಾಗ ಭಾಗಿಸೋಣ. ಎಕ್ಸ್ ಪ್ಲಸ್ ಒಂದು ಭಾಗಿಸು ಇಲ್ಲಿ ಬಹುಪದೋಕ್ತಿ. ಈಗ ಮೊದಲನೇ ಪದ ನೋಡೋಣ. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಕ್ಯೂಬ್ ಇದೆ. ಈಗ ನಾವು ಎಕ್ಸ್ ಅನ್ನ ಎಕ್ಸ್ ಸ್ಕ್ವೇರ್ದಿಂದ ಗುಣಿಸಿದಾಗ ಎಕ್ಸ್ ಕ್ಯೂಬ್ ಅನ್ನ ಪಡೆಯಬಹುದು ಮತ್ತು ಒಂದನ್ನು ಕೂಡ ನಾವು ಎಕ್ಸ್ ಸ್ಕ್ವೇರ್ದಿಂದಲೇ ಗುಣಿಸಬೇಕಾಗುತ್ತದೆ. ಮೊದಲನೆಯದಾಗಿ ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್, ಒಂದರಿಂದ ಕೂಡ ನಾವು ಎಕ್ಸ್ ಸ್ಕ್ವೇರ್ ಅನ್ನು ಗುಣಿಸಿದಾಗ ಒಂದು ಎಕ್ಸ್ ಸ್ಕ್ವೇರ್ ಬಂದಿದೆ. ಈಗ ಚಿಹ್ನೆ ಬದಲಾಯಿಸೋಣ. ಪ್ಲಸ್ ಇರುವಲ್ಲಿ ಮೈನಸ್, ಇಲ್ಲೂ ಕೂಡ ಪ್ಲಸ್ ಇದೆ, ಮೈನಸ್ ಎಂದು ಬದಲಾಯಿಸಿದ್ದೇವೆ. ಈಗ ಮೈನಸ್ ಮೂರು x square minus x square. ಈಗ ಚಿಹ್ನೆ ಒಂದೇ, ಆದ್ದರಿಂದ ನಾವು ಸಂಖ್ಯೆಗಳನ್ನು ಕೂಡಿಸಬೇಕು. ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗಿದೆ. ಇಲ್ಲಿ plus x cube minus x cube ಆಗಿದೆ, ಕ್ಯಾನ್ಸಲ್ ಆಗಿ ಸೊನ್ನೆ ಬರೆದಿದ್ದೇವೆ. ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಅನ್ನು ಕೆಳಗಿಳಿಸಲಾಗಿದೆ. ಈಗ ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಅನ್ನು ನಾವು ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗುವಾಗ ಯಾವ ಪದದಿಂದ ಗುಣಿಸಬೇಕು ಎಂದು ನೋಡೋಣ. ಮೈನಸ್ ನಾಲ್ಕು ಮತ್ತು ಒಂದು ಎಕ್ಸ್ನಿಂದ ಗುಣಿಸಿದಾಗ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಅನ್ನು ಪಡೆಯಬಹುದು. ಆದ್ದರಿಂದ ಮೈನಸ್ ನಾಲ್ಕು ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. ಈಗ ಎಕ್ಸ್ ಗುಣಿಸು ಮೈನಸ್ ನಾಲ್ಕು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗಿದೆ. ಇಲ್ಲಿ ಒಂದನ್ನು ಕೂಡ ನಾವು ಇದೇ ಪದದಿಂದ ಈಗ ಗುಣಿಸಬೇಕು. ನಾಲ್ಕು ಎಕ್ಸ್ ಒಂದ್ಲೆ ಮೈನಸ್ ನಾಲ್ಕು ಎಕ್ಸ್, ಚಿಹ್ನೆ ಬದಲಾಯಿಸಿದಾಗ ಮೈನಸ್ ಇರುವುದು ಪ್ಲಸ್ ಆಗಿದೆ, ಇಲ್ಲೂ ಕೂಡ ಮೈನಸ್ ಇರುವುದು ಪ್ಲಸ್ ಆಗಿದೆ. ಇಲ್ಲಿ ಮೈನಸ್ ಒಂಬತ್ತು ಎಕ್ಸ್ನಲ್ಲಿ ಪ್ಲಸ್ ನಾಲ್ಕು ಎಕ್ಸ್ ಅನ್ನು ಕಳೆದಾಗ ಮೈನಸ್ ಐದು ಎಕ್ಸ್, ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಸೊನ್ನೆ ಬಂದಿದೆ. ಮುಂದಿನ ಪದ ಮೈನಸ್ ಐದನ್ನು ಕೆಳಗಿಳಿಸೋಣ. ಇಲ್ಲಿ ಈಗ ಚಿಹ್ನೆ ಬದಲಾಗುತ್ತದೆ, ಪ್ಲಸ್ ಮತ್ತು ಪ್ಲಸ್ ಎಂದು. ಮೈನಸ್ ಐದು ಪ್ಲಸ್ ಐದು ಸೊನ್ನೆ, ಮೈನಸ್ ಐದು ಎಕ್ಸ್ ಪ್ಲಸ್ ಐದು ಎಕ್ಸ್ ಕೂಡ ಸೊನ್ನೆಯಾಗಿದೆ. ಆದ್ದರಿಂದ ಇಲ್ಲಿ ಈಗ ನಾವು ಭಾಗಲಬ್ಧವನ್ನಾಗಿ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಐದನ್ನು ಪಡೆದಿದ್ದೇವೆ. ಈಗ ನಾವು ಅಪವರ್ತನ ಮತ್ತು ಭಾಗಲಬ್ಧವನ್ನು ಸೇರಿಸಿ ಅಪವರ್ತನವಾಗಿ ಬರೆಯೋಣ. P of x equals to ಮೊದಲನೇ ಅಪವರ್ತನ ಎಕ್ಸ್ ಪ್ಲಸ್ ಒಂದು ಇಲ್ಲಿ ಭಾಗಲಬ್ಧ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಐದು ಆಗಿದೆ. ಈಗ ನಾವು ಈ ಭಾಗಲಬ್ಧವನ್ನು ಅಪವರ್ತಿಸಬೇಕು. ಭಾಗಲಬ್ಧವನ್ನು ಅಪವರ್ತಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಐದು. ಈಗ ಗುಣಿಸಿದಾಗ ನಮಗೆ ಐದು ಬರಬೇಕು. ಐದು ಅಂದರೆ ಐದು, ಕೂಡಿಸಿದಾಗ ಮೈನಸ್ ನಾಲ್ಕು ಎಕ್ಸ್ ಬರಬೇಕು. ಆ ರೀತಿಯಾಗಿ ನಾವು ಮೈನಸ್ ಐದು ಮತ್ತು ಪ್ಲಸ್ ಒಂದನ್ನು ತೆಗೆದುಕೊಂಡಿದ್ದೇವೆ. ಮೈನಸ್ ಐದು ಗುಣಿಸು ಒಂದು ಮೈನಸ್ ಐದು. ಈಗ ಮೈನಸ್ ಐದರಲ್ಲಿ ಒಂದನ್ನು ಕಳೆದಾಗ ಮೈನಸ್ ನಾಲ್ಕು ಬರುತ್ತದೆ. ಆದ್ದರಿಂದ ಮೈನಸ್ ಐದು ಮತ್ತು ಪ್ಲಸ್ ಒಂದನ್ನು ತೆಗೆದುಕೊಳ್ಳೋಣ. ಇಲ್ಲಿ ಎಕ್ಸ್ ಗುಣಿಸು x square x square minus ನಾಲ್ಕು ಎಕ್ಸ್ ಇರುವಲ್ಲಿ ಮೈನಸ್ ನಾಲ್ಕು ಎಕ್ಸ್ ಇರುವಲ್ಲಿ ಮೈನಸ್ ಐದು ಎಕ್ಸ್ ಪ್ಲಸ್ ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ, ಮೈನಸ್ ಐದು. ಈಗ ಇಲ್ಲಿ ಎರಡು ಪದಗಳಿಂದ ನಾವು ಒಂದು ಎಕ್ಸನ್ನು ಹೊರತೆಗೆದಿದ್ದೇವೆ. ಇಲ್ಲಿ ಒಂದು ಎಕ್ಸ್ ಉಳಿದಿದೆ, ಎಕ್ಸ್ ಮೈನಸ್ ಇಲ್ಲಿ ಐದು ಎಕ್ಸ್ನಲ್ಲಿ ಎಕ್ಸನ್ನು ಹೊರತೆಗೆಯಲಾಗಿದೆ, ಉಳಿದಿರುವ ಪದ ಐದು. ಇಲ್ಲಿ ಎಕ್ಸ್ ಮತ್ತು ಐದರಿಂದ ಒಂದನ್ನು ಹೊರತೆಗೆಯೋಣ, ಕಾಮನ್ ಆಗಿ ಯಾವುದೇ ಪದವಿಲ್ಲ, ಪ್ಲಸ್ ಒಂದು ಗುಣಿಸು ಒಂದು ಗುಣಿಸು ಎಕ್ಸ್ ಎಕ್ಸ್, ಒಂದು ಗುಣಿಸು ಮೈನಸ್ ಐದು ಮೈನಸ್ ಐದು ಆಗಿದೆ. ಆದ್ದರಿಂದ ಎಕ್ಸ್ ಮೈನಸ್ ಐದು ಎಂದು ನಾವು ತೆಗೆದುಕೊಳ್ಳಬೇಕು. ಎಕ್ಸ್ ಮೈನಸ್ ಐದು, ಎಕ್ಸ್ ಮೈನಸ್ ಐದು, ಈ ಎರಡು ಪದಗಳಿಂದ ಒಂದು ಎಕ್ಸ್ ಮೈನಸ್ ಐದು ಮತ್ತು ಎಕ್ಸ್ ಪ್ಲಸ್ ಒಂದು ಉಳಿದಿದೆ, ಅದನ್ನು ಕೂಡ ನಾವು ಬರೆದಿದ್ದೇವೆ. ಈಗ ಇಲ್ಲಿ ಭಾಗಲಬ್ಧದ ಅಪವರ್ತನಗಳು ಎಕ್ಸ್ ಮೈನಸ್ ಐದು ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿದೆ. ಈಗ ನಾವು ಈ ಎಕ್ಸ್ ಪ್ಲಸ್ ಒಂದು, ಎಕ್ಸ್ ಮೈನಸ್ ಐದು, ಎಕ್ಸ್ ಪ್ಲಸ್ ಒಂದು ಈ ಮೂರು ಅಪವರ್ತನಗಳನ್ನು ಬರೆಯಬೇಕು. ಬರೆದಾಗ P of x equals to x cube minus ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಮೈನಸ್ ಐದರ ಅಪವರ್ತನಗಳು. ಮೊದಲನೇ ಅಪವರ್ತನ ಎಕ್ಸ್ ಪ್ಲಸ್ ಒಂದು, ಭಾಗಲಬ್ಧದಿಂದ ದೊರೆತ ಎರಡು ಅಪವರ್ತನಗಳು ಎಕ್ಸ್ ಮೈನಸ್ ಐದು ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿದೆ. ಇವು ಬಹುಪದೋಕ್ತಿಯ ಅಪವರ್ತನಗಳಾಗಿವೆ. ಪ್ರಶ್ನೆ ನಂಬರ್ ಮೂರು, ಎಕ್ಸ್ ಕ್ಯೂಬ್ ಪ್ಲಸ್ ಹದಿಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಪ್ಲಸ್ ಇಪ್ಪತ್ತು. ಈಗ ನಾವು ಸ್ಥಿರ ಸಂಖ್ಯೆ ಇಪ್ಪತ್ತರ ಅಪವರ್ತನಗಳನ್ನು ನೋಡೋಣ. ನಾವು ಸ್ಥಿರ ಸಂಖ್ಯೆ ಇಪ್ಪತ್ತರ ಸಾಧ್ಯವಿರುವ ಎಲ್ಲ ಅಪವರ್ತನಗಳನ್ನು ಪರೀಕ್ಷಿಸಬೇಕಾಗುತ್ತದೆ. ಇಪ್ಪತ್ತರ ಅಪವರ್ತನಗಳು ಇಪ್ಪತ್ತು ಯಾವ ಯಾವ ಮಗ್ಗಿಗಳಲ್ಲಿ ಬರುತ್ತದೆ ಎಂದು ನಾವು ಬರೆಯಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು ಮತ್ತು ಇಪ್ಪತ್ತು. ಇಲ್ಲಿ ನಾವು ಈ ಎಲ್ಲ ಮಗ್ಗಿಗಳಲ್ಲಿ ಇಪ್ಪತ್ತನ್ನು ಪಡೆಯಬಹುದಾಗಿದೆ. ಇಲ್ಲಿ ಈಗ ನಾವು ಈ ಎಲ್ಲ ಅಪವರ್ತನಗಳಲ್ಲಿ ಎಕ್ಸ್ನ ಬೆಲೆಯನ್ನು ಮೈನಸ್ ಒಂದು ಎಂದು ಇಟ್ಟು ಆದೇಶಿಸಿ ನೋಡೋಣ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು. ಈಗ ನಾವು ಎಕ್ಸ್ನ ಜಾಗದಲ್ಲಿ ಮೈನಸ್ ಒಂದನ್ನು ಅಳವಡಿಸಬೇಕು. ಪಿ ಆಫ್ ಎಕ್ಸ್ನ ಜಾಗದಲ್ಲಿ ಪಿ ಆಫ್ ಮೈನಸ್ ಒಂದು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಮೈನಸ್ ಒಂದರ ಕ್ಯೂಬ್ ಪ್ಲಸ್ ಹದಿಮೂರು ಎಕ್ಸ್ ಸ್ಕ್ವೇರ್ ಇರುವಲ್ಲಿ ಮೈನಸ್ ಒಂದರ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಇರುವಲ್ಲಿ ಮೈನಸ್ ಒಂದು ಪ್ಲಸ್ ಇಪ್ಪತ್ತು. ಈಗ ನಾವು ಒಂದನ್ನು ಮೂರು ಬಾರಿ ಗುಣಿಸಿದಾಗ ಒಂದು ಬಂದಿದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಆದ್ದರಿಂದ ಮೈನಸ್ ಎಂದು ಇಟ್ಟಿದ್ದೇವೆ. ಈಗ ಇಲ್ಲಿ ಮೈನಸ್ ಒಂದರ ಸ್ಕ್ವೇರ್ ಎಂದರೆ ಒಂದು ಒಂದಲೇ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ, ಪ್ಲಸ್ ಒಂದು ಬಂದಿದೆ, ಹದಿಮೂರು ಒಂದಲೇ ಹದಿಮೂರು. ಇಲ್ಲಿ ಮೂವತ್ತೆರಡನ್ನು ಒಂದರಿಂದ ಗುಣಿಸಿದಾಗ ಮೂವತ್ತೆರಡು, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಪ್ಲಸ್ ಇಪ್ಪತ್ತು ಹಾಗೆ ಇರಲಿ.
ಈಗ ಇಲ್ಲಿ ಮೈನಸ್ ಮೂವತ್ತೆರಡು ಮೈನಸ್ ಒಂದು ಮೈನಸ್ ಮೂವತ್ತ್ಮೂರು, ಇಲ್ಲಿ ಹದಿಮೂರಕ್ಕೆ ಇಪ್ಪತ್ತನ್ನು ಕೂಡಿಸಿದಾಗ ಪ್ಲಸ್ ಮೂವತ್ತ್ಮೂರು ಬರುತ್ತದೆ. ಮೈನಸ್ ಮೂವತ್ತ್ಮೂರು ಪ್ಲಸ್ ಮೂವತ್ತ್ಮೂರು ಕ್ಯಾನ್ಸಲ್ ಆಗಿ ಸೊನ್ನೆ ಬರುತ್ತದೆ. ಈಗ ನಾವು ಅಪವರ್ತನವನ್ನು ನೋಡೋಣ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಒಂದು. ಈಗ ಇಲ್ಲಿ ಮೈನಸ್ ಒಂದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ತಂದಾಗ ಪ್ಲಸ್ ಒಂದು ಆಗಿದೆ, ಈಕ್ವಲ್ಸ್ ಟು ಜೀರೋ. ಆದ್ದರಿಂದ ಇಲ್ಲಿ ಎಕ್ಸ್ ಪ್ಲಸ್ ಒಂದು ಅಪವರ್ತನವೆಂದು ನಾವು ಬರೆಯಬೇಕು. ಈಗ ನಾವು ಅಪವರ್ತನದಿಂದ ಬಹುಪದೋಕ್ತಿಯನ್ನ ಭಾಗಿಸಬೇಕಾಗಿದೆ. P of x equals to x cube plus three x square plus ಮೂವತ್ತೆರಡು ಎಕ್ಸ್ ಪ್ಲಸ್ ಇಪ್ಪತ್ತನ್ನು ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿದಾಗ, ಈಗ ಭಾಗಿಸೋಣ. ಎಕ್ಸ್ ಪ್ಲಸ್ ಒಂದು ಭಾಗಿಸು ಬಹುಪದೋಕ್ತಿ. ಇಲ್ಲಿ ಎಕ್ಸ್ ಕ್ಯೂಬ್ ಇದೆ. ಎಕ್ಸ್ ಅನ್ನು ನಾವು ಎಕ್ಸ್ ಸ್ಕ್ವೇರ್ದಿಂದ ಭಾಗಿಸಿದಾಗ ಎಕ್ಸ್ ಕ್ಯೂಬ್ ಪಡೆಯಬಹುದು. ಆದ್ದರಿಂದ ಮೊದಲನೆಯದಾಗಿ ನಾವು ಈ ಎರಡು ಪದವನ್ನು ಎಕ್ಸ್ ಸ್ಕ್ವೇರ್ದಿಂದ ಗುಣಿಸೋಣ. ಎಕ್ಸ್ ಗುಣಿಸು ಎಕ್ಸ್ ಸ್ಕ್ವೇರ್ ಎಕ್ಸ್ ಕ್ಯೂಬ್. ಈಗ ಒಂದನ್ನು ಕೂಡ ನಾವು ಎಕ್ಸ್ ಸ್ಕ್ವೇರ್ಗೆ ಗುಣಿಸಬೇಕು. ಒಂದು ಗುಣಿಸು ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಆಗಿದೆ. ಪ್ಲಸ್ ಚಿಹ್ನೆ ಮೈನಸ್ ಆಗಿದೆ. ಇಲ್ಲೂ ಕೂಡ ಪ್ಲಸ್ ಚಿಹ್ನೆ ಮೈನಸ್ ಆಗಿ ನಾವು ಪರಿವರ್ತಿಸಿದ್ದೇವೆ. ಹದಿಮೂರು ಎಕ್ಸ್ ಸ್ಕ್ವೇರ್ನಲ್ಲಿ ಒಂದು ಎಕ್ಸ್ ಸ್ಕ್ವೇರನ್ನು ಕಳೆದಾಗ ಹನ್ನೆರಡು ಎಕ್ಸ್ ಸ್ಕ್ವೇರ್. ಇಲ್ಲಿ plus x cube minus x cube cancel ಆಗಿ ಸೊನ್ನೆ ಬಂದಿದೆ. ಇಲ್ಲಿ ಪ್ಲಸ್ ಹನ್ನೆರಡು ಎಕ್ಸ್ ಸ್ಕ್ವೇರ್ ಆಗಿದೆ. ಮುಂದಿನ ಸಂಖ್ಯೆ ಮೂವತ್ತೆರಡು ಎಕ್ಸ್. ಈಗ ನಾವು ಹನ್ನೆರಡು ಎಕ್ಸ್ ಸ್ಕ್ವೇರ್ ಬರಬೇಕಾದರೆ ಎಕ್ಸನ್ನು ಪ್ಲಸ್ ಹನ್ನೆರಡು ಎಕ್ಸಿಂದ ಗುಣಿಸಬೇಕು. ಎಕ್ಸ್ ಗುಣಿಸು ಹನ್ನೆರಡು ಎಕ್ಸ್ ಹನ್ನೆರಡು ಎಕ್ಸ್ ಸ್ಕ್ವೇರ್. ಇಲ್ಲಿ ಎರಡು ಎಕ್ಸ್ ಇದೆ, ಆದ್ದರಿಂದ ಹನ್ನೆರಡು ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಪ್ಲಸ್ ಇಲ್ಲಿ ಈಗ ಹನ್ನೆರಡು ಎಕ್ಸನ್ನು ನಾವು ಒಂದಕ್ಕೂ ಗುಣಿಸಬೇಕು. ಒಂದು ಗುಣಿಸು ಹನ್ನೆರಡು ಎಕ್ಸ್ ಹನ್ನೆರಡು ಎಕ್ಸ್ ಆಗಿದೆ. ಚಿಹ್ನೆ ಬದಲಾಯಿಸೋಣ. ಪ್ಲಸ್ ಇರುವಲ್ಲಿ ಮೈನಸ್, ಪ್ಲಸ್ ಇರುವಲ್ಲಿ ಮೈನಸ್. ಈಗ ನಾವು ಮೂವತ್ತೆರಡರಲ್ಲಿ ಹನ್ನೆರಡನ್ನು ಕಳೆಯಬೇಕು, ಇಪ್ಪತ್ತು ಬಂದಿದೆ. ಇಲ್ಲಿ ಹನ್ನೆರಡರಲ್ಲಿ ಮೈನಸ್ ಹನ್ನೆರಡು ಎಕ್ಸನ್ನು ಕಳೆದಾಗ ಸೊನ್ನೆ ಬರುತ್ತದೆ. ಆದ್ದರಿಂದ ಪ್ಲಸ್ ಇಪ್ಪತ್ತು ಎಕ್ಸ್. ಮುಂದಿನ ಸಂಖ್ಯೆ ಕೂಡ ಇಪ್ಪತ್ತು ಆಗಿದೆ, ಹಾಗೆ ಇರಲಿ. ಈಗ ನಾವು ಇಪ್ಪತ್ತು ಎಕ್ಸ್ ಬರುವಂತೆ ಮಾಡುವಾಗ ಎಕ್ಸ್ ಅನ್ನು ಇಪ್ಪತ್ತರಿಂದ ಗುಣಿಸಬೇಕು. ಇಲ್ಲಿ ಎಕ್ಸ್ ಗುಣಿಸು ಇಪ್ಪತ್ತು ಇಪ್ಪತ್ತು ಎಕ್ಸ್ ಪ್ಲಸ್ ಒಂದನ್ನು ನಾವು ಇಪ್ಪತ್ತರಿಂದ ಗುಣಿಸಿದಾಗ ಇಪ್ಪತ್ತು ಬಂದಿದೆ. ಇಪ್ಪತ್ತರಲ್ಲಿ ಇಪ್ಪತ್ತನ್ನು ಕಳೆದಾಗ ಸೊನ್ನೆ, ಇಲ್ಲೂ ಕೂಡ ಇಪ್ಪತ್ತರಲ್ಲಿ ಇಪ್ಪತ್ತನ್ನು ಕಳೆದಾಗ ಸೊನ್ನೆ ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವ ಭಾಗಲಬ್ಧ ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಇಪ್ಪತ್ತು. ಈಗ ನಾವು ಅಪವರ್ತನಗಳನ್ನು ಬರೆಯುವಾಗ ಮೊದಲನೇ ಅಪವರ್ತನ ನಮಗೆ ಎಕ್ಸ್ ಪ್ಲಸ್ ಒಂದು ದೊರಕಿದೆ, ಎಕ್ಸ್ ಪ್ಲಸ್ ಒಂದು ಮತ್ತು ಇಲ್ಲಿ ಭಾಗಲಬ್ಧ ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಇಪ್ಪತ್ತು ಬಂದಿದೆ. ಈಗ ನಾವು ಭಾಗಲಬ್ಧವನ್ನು ಅಪವರ್ತಿಸೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಇಪ್ಪತ್ತು, ಇಲ್ಲಿ ಇಪ್ಪತ್ತೊಂದಲೇ ಇಪ್ಪತ್ತು, ಗುಣಿಸಿದಾಗ ಇಪ್ಪತ್ತು, ಕೂಡಿಸಿದಾಗ ಹನ್ನೆರಡು ಬರುವಂತೆ ನಾವು ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಹತ್ತು ಮತ್ತು ಎರಡನ್ನು ತೆಗೆದುಕೊಂಡಿದ್ದೇವೆ. ಹತ್ತೆರಡಲೇ ಇಪ್ಪತ್ತು, ಹತ್ತು ಪ್ಲಸ್ ಎರಡು ಹನ್ನೆರಡು. ಈಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ ಪ್ಲಸ್ ಎರಡು ಎಕ್ಸ್, ಹನ್ನೆರಡು ಎಕ್ಸ್ ಇರುವಲ್ಲಿ ಹತ್ತು ಎಕ್ಸ್ ಮತ್ತು ಎರಡು ಎಕ್ಸ್ ಎಂದು ಬರೆದಿದ್ದೇವೆ, ಪ್ಲಸ್ ಇಪ್ಪತ್ತು. ಈಗ ಇಲ್ಲಿ ಮೊದಲನೇ ಎರಡು ಸಂಖ್ಯೆ ಮತ್ತು ಕೊನೆಯ ಎರಡು ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. ಮೊದಲನೇ ಎರಡು ಸಂಖ್ಯೆಯಲ್ಲಿ ಎಕ್ಸ್ ಅನ್ನು ಹೊರತೆಗೆದಿದ್ದೇವೆ. ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸ್ ಅನ್ನು ತೆಗೆದಾಗ ಒಂದು ಎಕ್ಸ್ ಉಳಿದಿದೆ, ಪ್ಲಸ್ ಹತ್ತು ಎಕ್ಸ್ನಲ್ಲಿ ಒಂದು ಎಕ್ಸ್ ತೆಗೆದಾಗ ಹತ್ತು ಉಳಿಯಿತು, ಪ್ಲಸ್ ಇಲ್ಲಿ ಎರಡು ಮತ್ತು ಇಪ್ಪತ್ತರಿಂದ ಎರಡನ್ನು ತೆಗೆದಿದ್ದೇವೆ, ಇಲ್ಲಿ ಒಂದು ಎಕ್ಸ್ ಉಳಿದಿದೆ, ಪ್ಲಸ್ ಎರಡು ಹತ್ತಲೆ ಇಪ್ಪತ್ತು, ಆದ್ದರಿಂದ ಹತ್ತು ಎಂದು ತೆಗೆದುಕೊಳ್ಳಲಾಗಿದೆ. ಎಕ್ಸ್ ಪ್ಲಸ್ ಹತ್ತು, ಎಕ್ಸ್ ಪ್ಲಸ್ ಹತ್ತು, ಉಳಿದಿರುವ ಪದಗಳು ಎಕ್ಸ್ ಪ್ಲಸ್ ಎರಡು ಆಗಿದೆ, ಎಕ್ಸ್ ಪ್ಲಸ್ ಎರಡು. ಈಗ ನಾವು ಎಲ್ಲ ಅಪವರ್ತನಗಳನ್ನು ಬರೆಯೋಣ. ಮೊದಲನೇ ಅಪವರ್ತನ ಎಕ್ಸ್ ಪ್ಲಸ್ ಒಂದು. ಇಲ್ಲಿ ನಾವು ಭಾಗಲಬ್ಧದಿಂದ ಪಡೆದ ಅಪವರ್ತನಗಳು ಎಕ್ಸ್ ಪ್ಲಸ್ ಹತ್ತು ಮತ್ತು ಎಕ್ಸ್ ಪ್ಲಸ್ ಎರಡು ಆಗಿದ್ದಾವೆ. ಈಗ ಈ ಮೂರು ಅಪವರ್ತನಗಳನ್ನು ಬರೆಯೋಣ. ಆದ್ದರಿಂದ P of x equals to x cube plus ಹದಿಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಪ್ಲಸ್ ಇಪ್ಪತ್ತು. ಅಪವರ್ತನಗಳು ಎಕ್ಸ್ ಪ್ಲಸ್ ಒಂದು, ಈ ಪದ ಎಕ್ಸ್ ಪ್ಲಸ್ ಒಂದು, ಇಲ್ಲಿ ಭಾಗಲಬ್ಧದ ಅಪವರ್ತನಗಳು ಎಕ್ಸ್ ಪ್ಲಸ್ ಹತ್ತು ಮತ್ತು ಎಕ್ಸ್ ಪ್ಲಸ್ ಎರಡು ಆಗಿದ್ದಾವೆ. ಪ್ರಶ್ನೆ ನಂಬರ್ ನಾಲ್ಕು, two y cube plus y square minus two y minus ಒಂದು. ಈಗ ನಾವು ಸ್ಥಿರ ಸಂಖ್ಯೆ ಒಂದು ಆಗಿದೆ, ಸ್ಥಿರಾಂಕ ಇಲ್ಲಿ ಒಂದು, ಆದ್ದರಿಂದ ಸ್ಥಿರ ಸಂಖ್ಯೆ ಮೈನಸ್ ಒಂದರ ಸಾಧ್ಯವಿರುವ ಎಲ್ಲ ಅಪವರ್ತನಗಳನ್ನು ಪರೀಕ್ಷಿಸಬೇಕಾಗುತ್ತದೆ. ಈಗ ಒಂದರ ಅಪವರ್ತನಗಳು ಒಂದು ಒಂದರ ಮಗ್ಗಿಯಲ್ಲಿ ಮಾತ್ರ ಬರುತ್ತದೆ, ಆದ್ದರಿಂದ ಪ್ಲಸ್ ಆರ್ ಮೈನಸ್ ಒಂದು ಎಂದು ನಾವು ತೆಗೆದುಕೊಳ್ಳೋಣ. ಈಗ ಇಲ್ಲಿ ಎಕ್ಸ್ನ ಜಾಗದಲ್ಲಿ ವೈ ಕೊಟ್ಟಿದ್ದಾರೆ, ಆದ್ದರಿಂದ ನಾವು ವೈ ಆಗಿ ವೈ ಈಕ್ವಲ್ಸ್ ಟು ಒಂದು ಎಂದು ಆದೇಶಿಸಬೇಕು. ಇಲ್ಲಿ ಪಿ ಆಫ್ ವೈ ಜಾಗದಲ್ಲಿ ಪಿ ಆಫ್ ಒಂದು ಎಂದು ತೆಗೆದುಕೊಳ್ಳೋಣ. ಟು ವೈ ಕ್ಯೂಬ್ ಇದೆ ಒಂದರ ಕ್ಯೂಬ್ ಪ್ಲಸ್ ವೈ ಸ್ಕ್ವೇರ್ ಇದೆ ಒಂದರ ಸ್ಕ್ವೇರ್ ಮೈನಸ್ ಎರಡು ವೈ ಇರುವ ಜಾಗದಲ್ಲಿ ಒಂದು ಮೈನಸ್ ಒಂದು. ಇಲ್ಲಿ ಒಂದನ್ನು ಮೂರು ಬಾರಿ ಗುಣಿಸಿದಾಗ ಒಂದು ಬಂದಿದೆ, ಒಂದೆರಡಲೆ ಎರಡು. ಇಲ್ಲಿ ಒಂದನ್ನು ಎರಡು ಬಾರಿ ಗುಣಿಸಿದಾಗ ಒಂದು, ಆದ್ದರಿಂದ ಪ್ಲಸ್ ಒಂದು. ಇಲ್ಲಿ ಮೈನಸ್ ಇದೆ, ಎರಡು ಒಂದಲೇ ಎರಡು ಇದೆ, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಮೈನಸ್ ಎರಡು. ಈ ಮೈನಸ್ ಒಂದನ್ನು ಕೂಡ ಬರೆದಿದ್ದೇವೆ, ಪ್ಲಸ್ ಎರಡು ಮೈನಸ್ ಎರಡು ಕ್ಯಾನ್ಸಲ್ ಆಗಿದೆ, ಪ್ಲಸ್ ಒಂದು ಮೈನಸ್ ಒಂದು ಕೂಡ ಕ್ಯಾನ್ಸಲ್ ಆಗಿದೆ, ಸೊನ್ನೆ ಬಂದಿದೆ. ಈಗ ನಾವು ಈಗ ನಾವು ಒಂದು ಅಪವರ್ತನವನ್ನು ನೋಡೋಣ. ಇಲ್ಲಿ ವೈ ಈಕ್ವಲ್ಸ್ ಟು ನಾವು ಒಂದು ಎಂದು ತೆಗೆದುಕೊಂಡಿದ್ದೇವೆ. ಒಂದು ಎಂದು ತೆಗೆದುಕೊಂಡಿದ್ದರಿಂದ ಇಲ್ಲಿ ಒಂದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ತಂದಾಗ ಮೈನಸ್ ಒಂದು ಆಗಿದೆ, ಈಕ್ವಲ್ಸ್ ಟು ಝೀರೋ. ಆದ್ದರಿಂದ ವೈ ಮೈನಸ್ ಒಂದು ನಮಗೆ ಒಂದು ಅಪವರ್ತನವಾಗಿ ದೊರಕಿದೆ. ಈಗ ಎರಡನೇ ಹಂತದಲ್ಲಿ ನಾವು ಅಪವರ್ತನದಿಂದ ಬಹುಪದೋಕ್ತಿಯನ್ನ ಭಾಗಿಸಬೇಕು. P of y equals to two y cube plus y square minus two minus ಒಂದನ್ನು ವೈ ಮೈನಸ್ ಒಂದರಿಂದ ಭಾಗಿಸಿದಾಗ ವೈ ಮೈನಸ್ ಒಂದು ಮತ್ತು ಬಹುಪದೋಕ್ತಿ. ಈಗ ವೈ ಇದೆ, ವೈ ಅನ್ನು ನಾವು ಟೂ ವೈ ಕ್ಯೂಬ್ ಮಾಡುವಾಗ ಇಲ್ಲಿ ನಮಗೆ ಎರಡು ವೈ ಬೇಕು ಮತ್ತು ಒಂದು ಎರಡನ್ನ ತೆಗೆದುಕೊಳ್ಳಬೇಕಾಗಿದೆ. ಆದ್ದರಿಂದ ಟೂ ವೈ ಸ್ಕ್ವೇರ್ದಿಂದ ನಾವು ಗುಣಿಸಬೇಕು. ವೈ ಗುಣಿಸು two y square, two y ಗುಣಿಸು ವೈ ಸ್ಕ್ವೇರ್ ವೈ ಕ್ಯೂಬ್ ಆಗಿದೆ. ಇಲ್ಲಿ ಒಂದನ್ನು ಕೂಡ ಟೂ ವೈ ಸ್ಕ್ವೇರ್ದಿಂದ ಗುಣಿಸಿದಾಗ ಮೈನಸ್ ಟೂ ವೈ ಸ್ಕ್ವೇರ್ ಆಗಿದೆ. ಇಲ್ಲಿ ಮೈನಸ್ ಒಂದು ಇರುವುದರಿಂದ ಮೈನಸ್ ಟೂ ವೈ ಸ್ಕ್ವೇರ್ ಆಗಿದೆ. ಈಗ ಇಲ್ಲಿ ಚಿಹ್ನೆಯನ್ನು ಬದಲಾಯಿಸಬೇಕು. ಮೈನಸ್ ಇರುವಲ್ಲಿ ಪ್ಲಸ್, ಇಲ್ಲೂ ಕೂಡ ಪ್ಲಸ್ ಇರುವಲ್ಲಿ ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಪ್ಲಸ್ ಎರಡು ವೈಯಲ್ಲಿ ಮೈನಸ್ ಎರಡು ವೈ ಮಾಡಿದಾಗ ಸೊನ್ನೆ ಬಂದಿದೆ. ಇಲ್ಲಿ ಪ್ಲಸ್ ಮತ್ತು ಪ್ಲಸ್ ವೈ ಸ್ಕ್ವೇರ್ಗೆ ಟೂ ವೈ ಸ್ಕ್ವೇರನ್ನು ಕೂಡಿಸಬೇಕು, ತ್ರೀ ವೈ ಸ್ಕ್ವೇರ್ ಆಯಿತು. ಮುಂದಿನ ಸಂಖ್ಯೆ ಮೈನಸ್ ಎರಡು ವೈ ಹಾಗೆ ಇರಲಿ. ಈಗ ನಾವು ತ್ರೀ ವೈ ಸ್ಕ್ವೇರ್ ಮಾಡುವಾಗ ವೈಗೆ ತ್ರೀ ಮತ್ತು ವೈದಿಂದ ಗುಣಿಸಬೇಕಾಗಿದೆ. ಪ್ಲಸ್ ತ್ರೀ ವೈದಿಂದ ಗುಣಿಸಿದ್ದೇವೆ. ವೈ ಗುಣಿಸು three y three y square minus ಒಂದರಿಂದ ತ್ರೀ ವೈ ಗುಣಿಸಿದಾಗ ಮೈನಸ್ ಒಂದು ಗುಣಿಸು three y minus three y. ಈಗ ಚಿಹ್ನೆ ಬದಲಾಯಿಸೋಣ.
ಮೈನಸ್ ಇರುವಲ್ಲಿ ಪ್ಲಸ್, ಪ್ಲಸ್ ಇರುವಲ್ಲಿ ಮೈನಸ್. ಈಗ ಇಲ್ಲಿ ಮೈನಸ್ ಎರಡು ವೈ ಪ್ಲಸ್ ಮೂರು ವೈ ಇದೆ. ಈಗ ನಾವು ಪ್ಲಸ್ ಮೂರು ವೈಯಿಂದ ಮೈನಸ್ ಎರಡು ವೈಯನ್ನು ಕಳೆಯಬೇಕು. ಒಂದು ವೈ ಉಳಿಯಿತು. ಇಲ್ಲಿ ಪ್ಲಸ್ ಮೂರು ವೈ ಮೈನಸ್ ಮೂರು ವೈ ಕ್ಯಾನ್ಸಲ್ ಆಗಿ ಸೊನ್ನೆ ಬಂದಿದೆ. ಇಲ್ಲಿ ವೈ ಬಂದಿದೆ. ಮುಂದಿನ ಸಂಖ್ಯೆ ಮೈನಸ್ ಒಂದು. ಈಗ ನಾವು ವೈಯನ್ನು ಪ್ಲಸ್ ಒಂದರಿಂದ ಗುಣಿಸಿದಾಗ ವೈ ಬರುತ್ತದೆ. ವೈ ಒಂದ್ಲೆ ವೈ. ಇಲ್ಲಿ ಮೈನಸ್ ಒಂದನ್ನು ನಾವು ಪ್ಲಸ್ ಒಂದರಿಂದ ಗುಣಿಸಿದಾಗ ಮೈನಸ್ ಒಂದು ಗುಣಿಸು ಪ್ಲಸ್ ಒಂದು ಮೈನಸ್ ಒಂದು ಬಂದಿದೆ. ವೈ ಮೈನಸ್ ಒಂದು ಮತ್ತು ಇಲ್ಲಿ ವೈ ಮೈನಸ್ ಒಂದು ಇದೆ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಆಗಿದೆ. ಇಲ್ಲಿ ಒಂದರಲ್ಲಿ ಒಂದನ್ನು ಕಳೆದಾಗ ಸೊನ್ನೆ, ವೈಯಲ್ಲಿ ವೈ ಕಳೆದಾಗ ಕೂಡ ಸೊನ್ನೆ ಬಂದಿದೆ. ಆದ್ದರಿಂದ ಇಲ್ಲಿ ಭಾಗಲಬ್ಧ two y square plus three y plus ಒಂದು. ಈಗ ನಾವು ಅಪವರ್ತನ ಮತ್ತು ಭಾಗಲಬ್ಧಗಳನ್ನು ಬರೆಯೋಣ. ಆದ್ದರಿಂದ P of x equals to ಇಲ್ಲಿ ಅಪವರ್ತನ ವೈ ಮೈನಸ್ ಒಂದು, ಭಾಗಲಬ್ಧ two y square plus three y plus ಒಂದು ಆಗಿದೆ. ಈಗ ನಾವು ಭಾಗಲಬ್ಧವನ್ನು ಅಪವರ್ತಿಸಬೇಕು. Two y square plus three y plus ಒಂದು. ಇಲ್ಲಿ ಒಂದೆರಡಲೆ ಎರಡು, ಗುಣಿಸಿದಾಗ ಎರಡು ಮತ್ತು ಕೂಡಿಸಿದಾಗ ಮೂರು ಬರುವಂತೆ ನಾವು ಎರಡು ಪದಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ಎರಡು ಒಂದ್ಲೆ ಎರಡು ಆಗುತ್ತದೆ. ಇಲ್ಲಿ ಎರಡು ಎರಡು ಒಂದ್ಲೆ ಎರಡು. ಇಲ್ಲಿ ನಾವು ಎರಡಕ್ಕೆ ಒಂದನ್ನು ಕೂಡಿಸಿದಾಗ ಮೂರು. ಆದ್ದರಿಂದ ಎರಡು ಮತ್ತು ಒಂದನ್ನು ಎರಡು ವೈ ಮತ್ತು ಒಂದು ವೈ ಎಂದು ತೆಗೆದುಕೊಂಡಿದ್ದೇವೆ. ಟೂ ವೈ ಸ್ಕ್ವೇರ್, ಮೂರು ವೈ ಇರುವಲ್ಲಿ ಎರಡು ವೈ ಮತ್ತು ಮೂರು ವೈ ಪ್ಲಸ್ ಒಂದು. ಈಗ ಎರಡೆರಡು ಸಂಖ್ಯೆಗಳನ್ನು ವಿಭಾಗಿಸೋಣ. ಈ ಎರಡು ಸಂಖ್ಯೆಗಳಿಂದ ಎರಡು ವೈಯನ್ನು ಹೊರತೆಗೆದಿದ್ದೇವೆ. ಎರಡು ವೈ ತೆಗೆದಾಗ ಟೂ ವೈ ಸ್ಕ್ವೇರ್ನಲ್ಲಿ ಒಂದು ವೈ ಉಳಿಯಿತು, ಪ್ಲಸ್ ಎರಡು ವೈ ಒಂದ್ಲೆ ಎರಡು ವೈ, ವೈ ಪ್ಲಸ್ ಒಂದು ಬಂದಿದೆ. ಈಗ ಒಂದು ವೈ ಮತ್ತು ಒಂದರಿಂದ ಒಂದನ್ನು ಹೊರತೆಗೆಯೋಣ. ಇಲ್ಲಿ ಯಾವುದೇ ಕಾಮನ್ ಆಗಿ ಪದಗಳಿಲ್ಲ. ಇಲ್ಲಿ ಒಂದು ಗುಣಿಸು ವೈ ಒಂದು ವೈ ಪ್ಲಸ್ ಒಂದು ಒಂದ್ಲೆ ಒಂದು, ವೈ ಪ್ಲಸ್ ಒಂದು ಬಂದಿದೆ. ವೈ ಪ್ಲಸ್ ಒಂದು, ವೈ ಪ್ಲಸ್ ಒಂದು, ಈ ಎರಡು ವೈ ಪ್ಲಸ್ ಒಂದರಿಂದ ನಾವು ಒಂದು ವೈ ಪ್ಲಸ್ ಒಂದನ್ನು ತೆಗೆದಿದ್ದೇವೆ. ಉಳಿದಿರುವ ಪದ ಟೂ ವೈ ಪ್ಲಸ್ ಒಂದು ಬರೆಯಲಾಗಿದೆ. ಈಗ ನಾವು ಎಲ್ಲ ಅಪವರ್ತನಗಳನ್ನು ಬರೆಯೋಣ. ಇಲ್ಲಿ ಮೊದಲನೇ ಅಪವರ್ತನ ವೈ ಮೈನಸ್ ಒಂದು, ಭಾಗಲಬ್ಧದ ಅಪವರ್ತನಗಳು ವೈ ಪ್ಲಸ್ ಒಂದು ಮತ್ತು ಟೂ ವೈ ಪ್ಲಸ್ ಒಂದು ಆಗಿದೆ. ಈಗ ಅಪವರ್ತನಗಳನ್ನು ಬರೆಯೋಣ. ಆದ್ದರಿಂದ P of x equals to two y cube plus y square minus two y minus ಒಂದು, ಇದರ ಅಪವರ್ತನಗಳು ವೈ ಮೈನಸ್ ಒಂದು, ವೈ ಪ್ಲಸ್ ಒಂದು, ಟೂ ವೈ ಪ್ಲಸ್ ಒಂದು ಆಗಿದೆ. ಈ ವಿಡಿಯೋದಲ್ಲಿ ನಾವು ಐದನೇ ಲೆಕ್ಕದ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.